ಪ್ಯಾಲೆಸ್ಟೈನ್ ದೇಶದ ಬಾವುಟ ಹಾರಿಸಿದವರ ವಿರುದ್ಧ ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿ ಬಾಗಲಕೋಟೆಯ ನಗರದಲ್ಲಿ ಹಿಂದೂ ರಾಷ್ಟ್ರ ಆಂದೋಲನ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ಮೆರವಣಿಗೆ ನಡೆಸಲಾಯಿತು. ಬಸವೇಶ್ವರ ವೃತ್ತದಿಂದ ನಗರದ ಪ್ರಮುಖ ರಸ್ತೆಯಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಈದ್ ಮಿಲಾದ್ ಹಬ್ಬದ ಸಮಯದಲ್ಲಿ ಕಿಡಿಗೇಡಿಗಳು ಪ್ಯಾಲೆಸ್ಟೈನ್ ದೇಶದ ಬಾವುಟ ಹಾರಿಸಿದ್ದರು. ಸಂವಿಧಾನ ವಿರೋಧಿ ಕಾನೂನು ಉಲ್ಲಂಘನೆ ಮಾಡಿರುವ ವ್ಯಕ್ತಿಗಳ ವಿರುದ್ಧ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ತೆಗೆದುಕೊಂಡು ಶಿಕ್ಷೆ ವಿಧಿಸಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಮುಖಂಡರಾದ ಅಶೋಕ್ ಲಿಂಬಾವಳಿ ಸೇರಿದಂತೆ ಇತರ ಗಣ್ಯರು ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ಸಂವಿಧಾನ ವಿರೋಧಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಪ್ಯಾಲೆಸ್ಟೈನ್ ಪ್ರೇಮಿ ಮತಾಂಧರಿಗೆ, ಸಂವಿಧಾನ ವಿರೋಧಿ ಮತಾಂಧರಿಗೆ, ಸಂವಿಧಾನ ವಿರೋಧಿ ಮತಾಂಧರಿಗೆ, ಸಂವಿಧಾನ ವಿರೋಧಿ ಮತಾಂಧರಿಗೆ, ದೇಶ ವಿರೋಧಿಗಳಿಗೆ, ದೇಶ ವಿರೋಧಿಗಳಿಗೆ, ಇಸ್ಲಾಮಿಕ್ ದೇಶಗಳಿಗೆ ನಿಷ್ಠೆ ತೋರುತ್ತಿರುವ ಮತಾಂಧರಿಗೆ.
ನನಗೆ ಜೀವ ಬೆದರಿಕೆ ಹಾಕಿ ಅವಾಚ್ಯ ಶಬ್ದದಿಂದ ನಿಂದನೆ ಮಾಡಿರುವುದಕ್ಕೆ 1 ಕೋಟಿ ಹಣ ನೀಡಿದ್ದೇನೆ ವಿನಃ ಯಾವುದೇ ಹಗರಣ ಇಲ್ಲ ಎಂದು ರಾಮಾರೂಢ ಮಠದ ಸ್ವಾಮೀಜಿ ಸ್ಪಷ್ಟನೆ ನೀಡಿದ್ದಾರೆ. ಅವರು ಬಾಗಲಕೋಟೆಯ ನಗರದ ಸಮೀಪ ಇರುವ ರಾಮಾರೂಢ ಮಠದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದು, ಬೆಂಗಳೂರಿನಿಂದ ಪೊಲೀಸ್ ಅಧಿಕಾರಿಗಳು ಬಂದಿದ್ದೇವೆ, ನಿಮ್ಮ ಮೇಲೆ ಸಾಕಷ್ಟು ಭ್ರಷ್ಟಾಚಾರ ಇದೆ ಎಂದು ಬೆದರಿಕೆ ಹಾಕಿ 1 ಕೋಟಿ ಹಣ ನೀಡದೇ ಇದ್ದಲ್ಲಿ ನಿಮಗೆ ಒದ್ದು ಒಳಗೆ ಹಾಕುವುದಾಗಿ ಭಯ ಹುಟ್ಟಿಸಿದ್ದರು. ಇದರಿಂದ ದಿಕ್ಕು ತೋಚದೆ ಆಗಿ ಭಕ್ತರಿಂದ 1 ಕೋಟಿ ಹಣ ಸಂಗ್ರಹ ಮಾಡಿ ಆರೋಪಿಗಳಿಗೆ ನೀಡಿದ್ದೇವೆ. ಹಣ ತೆಗೆದುಕೊಂಡು ಹೋಗಲು ತಂದಿರುವ ವಾಹನದ ನಂಬರ್ ಚೆಕ್ ಮಾಡಿದಾಗ ಪ್ರಕಾಶ್ ಮುಧೋಳ್ ಎಂಬುವರಿಗೆ ಸೇರಿದ ವಾಹನ ಎಂದು ತಿಳಿದು ಬಂದಿದೆ. ಏನೋ ಮೋಸ ನಡೆಯುತ್ತಿದೆ ಎಂದು ಸಂಶಯ ಬಂದು ಪೊಲೀಸರಿಗೆ ಮಾಹಿತಿ ನೀಡಲಾಯಿತು. ಆಗ ಪೊಲೀಸರು ತನಿಖೆ ನಡೆಸಿದಾಗ ಎಲ್ಲವೂ ಬಹಿರಂಗವಾಗಿದೆ. ನನ್ನ ವಿರುದ್ಧ ಯಾವುದೇ ಹಗರಣ ಇಲ್ಲ. ಹಾಗೇನಾದರೂ ಹಗರಣ ಕಂಡು ಬಂದಲ್ಲಿ ಬಹಿರಂಗಪಡಿಸಲಿ ಎಂದು ರಾಮಾರೂಢ ಮಠದ ಸ್ವಾಮೀಜಿ ಸವಾಲು ಹಾಕಿದರು.
ಯಾರನ್ನ ತಗೊಳಂಗಿಲ್ಲ, ನಾವು ಹೇಳ್ದಂಗೆ ಕೇಳ್ಬೇಕಂತ ಹಿಪ್ನಾಟಿಸಮ್ ಮಾಡಿ ಅವರು ನನಗೆ 1 ಕೋಟಿದು ಕೊಡಬೇಕು, ಈ ಗ್ಯಾಸ್ ತರ್ತಿ ಅರ್ಧಕ್ಕಿಂತಲೂ ಹೆಚ್ಚು ತರಬೇಕು ಅಂದಾಗ ನಾ ಎಲ್ಲ ಭಕ್ತರುಗಳಿಗೆ ಫೋನ್ ಮಾಡಿ ಮಧ್ಯಾಹ್ನ 1ರಿಂದ ರಾತ್ರಿ 1 ಗಂಟೆ ಅನ್ನೋದ್ರಾಗೆ 61 ಲಕ್ಷ ರೂಪಾಯಿ ಕೂಡಿಸ್ಕೊಂಡು ಒಯ್ದು ಕೊಟ್ಟಿವಿ ರೀ. ಮತ್ತೆ ಕಿರುಕುಳ ಕೊಟ್ಟರು ಅವರು, ಮತ್ತೆ 39 ಒಯ್ದು ಕೊಟ್ಟಿವಿ. ಹೀಗಾಗಿ 1 ಕೋಟಿ ಕೊಟ್ಟಾಗ ನಮಗೆ ಅವ ಮತ್ತೆ ಫೋನ್ ಮಾಡಕತ್ತಿದ. ಅದು ನಾವು ಕಂಪ್ಲೇಂಟ್ ಕೊಡೋಕೆ ಏನು ಕಾರಣ ಆಯ್ತು ಅಂತ ಕೇಳಿದ್ರೆ, ರೊಕ್ಕ ಇಸ್ಕೊಳಕ್ಕೆ ಬಂದಂಥ ಒಂದು ಗಾಡಿ ನೋಡಿದೇವಲ್ಲ, ಅದಕ್ಕೆ ನಂಬರ್ ಇತ್ತು. ಆ ನಂಬರ್ ತೆಗೆದು ಆ್ಯಪಿಗೆ ಹಾಕಿ ನೋಡಿದಾಗ ಅದು ನಮ್ಮ ಡ್ರೈವರ್ ಪ್ರವೀಣ್ ಸತ್ರೆಡ್ಡಿ, ಮಲ್ಲು ತಳವಾರ್ ಅಂತ ನೋಡಿ ನಮಗೆ ಹೇಳಿದಾಗ ಅದು ಪ್ರಕಾಶ್ ಮುಧೋಳ್ ಅಂತ ಬತ್ತು. 3 ದಿನದ ಹಿಂದೆ ಅವ ಬಂದಿದ್ದ, ಇಲ್ಲಿ ಕುಂತಿದ್ದ, ನನಗೆ ಆರಾಮಿಲ್ಲ, ಮಲ್ಕೊಂಡಿದ್ದೆ ನಾನು. ಅವ ನಮಸ್ಕಾರ ಮಾಡಿ ಎದ್ದು ಹೋಗಾಗ ಯಾವೂರವ್ರಿ ಅಂತ ಕೇಳಿದೆ. ನಾ ಪ್ರಕಾಶ್ ಮುಧೋಳ್ ಅಂತ ಎದ್ದು ಹೋಗ್ಬಿಟ್ಟಿನಿ ರೀ. ಅದು ನೆನಪಾಯ್ತು ನನಗೆ. ನೆನಪಾಗಿ ನಾವು ಕ್ರೈಮ್ ಆಫೀಸ್ಗೆ ಹೋಗಿ ನಾವು CPI ಸಾಹೇಬ್ರ ನಾಗರೆಡ್ಡಿ ಸಾಹೇಬ್ರನ್ನ ಮತ್ತು ಆಮೇಲೆ DSP ಸಾಹೇಬ್ರನ್ನ, SP Amarnath Reddy ಅವ್ರನ್ನ ಭೇಟಿ ಆದೀವಿ. ಅವರೆಲ್ಲ ನಮ್ಮದು ಕೇಳ್ಕೊಂಡ್ರು, ನಿರಪರಾಧಿ ಅದು ಎಲ್ಲ ಐತಿ ಅಂದ್ರೆ ಸತ್ಯವಾಗಿ ಇದನ್ನೆಲ್ಲ ಹೊರಗೆ ತೆಗಿತೀವಿ, ಇಲ್ಲ ನಾಳೆ ನೀ ಸುತ್ಕೊಂಡು ಬೀಳ್ತಿ ಅಂದರು. ಇಲ್ಲ ಸರ್ ಅಂತ ನಾ ಪ್ರಮಾಣ ಮಾಡಿ ಹೇಳಿದೆ. ಅವರು ನಮಗೆ ಒಂದೇ ಇದ್ರೊಳಗೆ ಒಂದು ದಿನದೊಳಗೆ ಅದೆಲ್ಲ ತನಿಖೆ ಮಾಡಿ ಅದು ಯಾಸ್ it is ಇದ್ದಂಥದ್ದನ್ನೆಲ್ಲ ಸತ್ಯ ಹೊರಗೆ ತೆಗ್ದಾರ. ಭಾಳಷ್ಟು ಜನರಿಗೆ ಉವಾಪವಾಗ್ಯದ, ಭಕ್ತರಿಗಾಗಲಿ, ಮಾಧ್ಯಮದವ್ರಿಗಾಗಲಿ, ಯಾವ ಇಲಾಖೆಯವ್ರಿಗಾಗಲಿ. ಬರೇ ಭಯದಿಂದ ಹೆಂಗೆ 100 ಕೋಟಿ 1 ಕೋಟಿ ಕೊಡ್ತಾರೆ ಇವರು ಅಂತ ಹಿಂಗೆಲ್ಲ ತಿಳಿದಾರ. ಆದ್ರೆ ನಿಜವಾಗಿ ನಾ ಯಾವ ಹಗರಣದಾಗೂ ಇಲ್ಲ, ಅಂಥ ದೊಡ್ಡ ಹಗರಣನೂ ಇಲ್ಲ. ಅವ ರೊಕ್ಕ ಇಸ್ಕೊಳ್ಳವ ನನಗೆ ಬರೇ ಮಠದ ಕೀರ್ತಿ, ನಿನ್ನ ಪ್ರಾಣ, ನಿನ್ನ ಮರ್ಯಾದೆ ಹೋಗ್ತದ, ನಾವು ಹೇಳ್ದಂಗೆ ಕೇಳಬೇಕು, ಇಷ್ಟು ದುಡ್ಡು ಕೊಡ್ಬೇಕು ಅಂದಾಗ ನಾನು ಅದು ಹಿಪ್ನಾಟಿಸಮ್ ಮಾಡಿದ್ರು. ಅವ್ರು ಹೇಳ್ದಂಗೆ ಅವರು ಏನಂತಾರೆ ಅದಕ್ಕೆ ಎಸ್ ಅನ್ಕೋತ ಹೋಗಿ ಕೊಟ್ಟಿನಿ, ಯಾವುದೂ ಇಲ್ಲ. ಇನ್ನು ಮುಂದಾದರೂ ಕೂಡ ಯಾರಾದರೂ ಇಷ್ಟು ದುಡ್ಡು ಕೊಟ್ಟನೆ ಇವ ಏನ ಮಾಡ್ಯಾನಂತ ಹಗರಣ ಹೊರಗೆ ತೆಗೆದ್ರೆ ಅದನ್ನು ಎದುರಿಸ್ಲಕ್ಕೆ ಸಿದ್ಧವಿದೆ.
ಆದರೆ ಯಾವುದೇ ತಪ್ಪುಗಳನ್ನು ತಾವು ಮಾಡಿಲ್ಲ.
ನನ್ನ ಜೀವನದಲ್ಲಿ ಇಲ್ಲಿ ತನಕ ತಪ್ಪು ಮಾಡಿಲ್ಲ ನಾನು. ಮಾಡಿದ್ದು ಯಾರು ಬೇಕಾದವ್ರು ಹೊರಗೆ ತೆಗೀರಿ, ಇವತ್ತೇ ಚಾಲೆಂಜ್ ಅದ ನಂದು.